ಅಕ್ರಮ ಹಣ ವರ್ಗಾವಣೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ಗೆ ಸಂಕಷ್ಟ ಎದುರಾಗಿದೆ. ಕೋರ್ಟ್ನಿಂದ ಜಾಮೀನು ರಹಿತ ವಾರೆಂಟ್ ಇಶ್ಯೂ ಆಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಜಾರಿಯಾಗಿರುವಂತದ್ದು ವಾರೆಂಟ್. ಜಾಮೀನು ಅರ್ಜಿ ವಜಾಗೊಂಡಿದೆ. ಎನ್ ಬಿ ಡಬ್ಲ್ಯೂ ವಾರೆಂಟ್ ಅನ್ನ ಜಾರಿ ಮಾಡಲಾಗಿದೆ. ಅಂದ್ರೆ ನಾನ್ ಬೇಲೆಬಲ್ ವಾರೆಂಟ್ ಈಗ ಜಾರಿಯಾಗಿರೋದು. ಶಾಸಕ ಸತೀಶ್ ಸೈಲ್ಗೆ ಅನಾರೋಗ್ಯ ಹಿನ್ನೆಲೆ ಅವರು ದೆಹಲಿಯಲ್ಲಿ ಟ್ರೀಟ್ಮೆಂಟ್ ಕೂಡ ತೆಗೆದುಕೊಳ್ತಾ ಇದ್ರು. ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ರು ಸತೀಶ್ ಸೈಲ್. ಏಳು ದಿನಗಳ ಕಾಲ ಮಧ್ಯಂತರ ಜಾಮೀನು ಅವರಿಗೆ ಜಾರಿಯಾಗಿತ್ತು. ಜಾಮೀನು ಮುಂದುವರಿಕೆಗೆ ಕೂಡ ಮನವಿ ಮಾಡಿದ್ರು ಶಾಸಕ ಸತೀಶ್ ಸೈಲ್. ಅರ್ಜಿ ವಜಾ ಮಾಡಿ ಎನ್ ಬಿ ಡಬ್ಲ್ಯೂ ವಾರೆಂಟ್ ಅನ್ನ ಈಗ ಕೋರ್ಟ್ ಜಾರಿ ಮಾಡಿದೆ. ನಾನ್ ಬೇಲೆಬಲ್ ವಾರೆಂಟ್, ಜಾಮೀನು ರಹಿತ ವಾರೆಂಟ್ ಅನ್ನ ಈಗ ಜಾರಿ ಮಾಡಲಾಗಿದೆ. ಶ್ಯೂರಿಟಿಗೂ ನೋಟಿಸ್ ನೀಡಿರುವಂತ ಕೋರ್ಟ್. ಹಾಗಾಗಿ ಈಗ ಸತೀಶ್ ಸೈಲ್ಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ನವೆಂಬರ್ ಏಳನೇ ತಾರೀಕುವರೆಗೂ ಕೂಡ ಜಾಮೀನು ವಿಸ್ತರಣೆಗೆ ಆದೇಶ ಸಿಕ್ಕಿತ್ತು. ಈ ಬೇಲಿಕೇರಿ ಬಂದರಿಂದ ಅಕ್ರಮ ಅದಿರು ಸಾಗಾಟಕ್ಕೆ ಸಂಬಂಧಪಟ್ಟಂತೆ ಇವರ ವಿರುದ್ಧ ಏನು ಪ್ರಕರಣ ದಾಖಲಾಗಿತ್ತು. ಹಿಂದೆ ಅವರನ್ನ ಅರೆಸ್ಟ್ ಮಾಡಿದ್ರು, ವಿಚಾರಣೆ ನಡೆದಿತ್ತು. ಇದೆಲ್ಲ ಆದ ನಂತರ ಅವರಿಗೆ ಅನಾರೋಗ್ಯ ಇದೆ ಅನ್ನುವಂಥ ಕಾರಣಕ್ಕೆ ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ರು. ದೆಹಲಿಗೆ ಹೋಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ರು. ಆ ಜಾಮೀನು ಮತ್ತೆ ಅವಧಿ ವಿಸ್ತರಣೆ ಮಾಡಬೇಕು ಅಂತ ಒಂದು ಅರ್ಜಿಯನ್ನು ಕೂಡ ಹಾಕೊಂಡಿದ್ರು. ಈಗ ಆ ಅರ್ಜಿ ವಜಾಗೊಂಡಿದೆ. ಅದ್ರ ಜೊತೆಗೆ ನಾನ್ ಬೇಲೆಬಲ್ ವಾರೆಂಟ್ ಕೂಡ ಈಗ ಜಾರಿಯಾಗಿದೆ. ಹಾಗಾಗಿ ಅವರಿಗೆ ಮತ್ತೆ ಜಾಮೀನು ಸಿಗಲ್ಲ. ಶಾಸಕ ಸತೀಶ್ ಸೈಲ್ ವಿರುದ್ಧ ದೋಷಾರೋಪ ಪಟ್ಟಿ ಕೂಡ ರೆಡಿಯಾಗಿದೆ. ದೋಷಾರೋಪ ಪಟ್ಟಿ ಸಲ್ಲಿಸಿದಂತ ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳು ಬೇಲಿಕೇರಿ ಅದಿರು ನಾಪತ್ತೆ ಪ್ರಕರಣದಲ್ಲಿ ದಾಳಿ ಮಾಡಿದಂತ ಇಡಿ ಅಧಿಕಾರಿಗಳು ಇಡಿ ತನಿಖೆಯ ಸಂದರ್ಭದಲ್ಲಿ ಕೋಟ್ಯಂತರ ರೂಪಾಯಿ ವಹಿವಾಟು ಬೆಳಕಿಗೆ ಬಂದಿತ್ತು. ಹದಿಮೂರು ಕೋಟಿ ಮೌಲ್ಯದ ಚಿನ್ನಾಭರಣವನ್ನು ಕೂಡ ಇಡಿ ಅಧಿಕಾರಿಗಳು ದಾಳಿಯ ಸಂದರ್ಭದಲ್ಲಿ ವಶಕ್ಕೆ ಪಡ್ಕೊಂಡಿದ್ರು. ಎಲ್ಲಾ ಮಾಹಿತಿಯನ್ನು ಆಧಾರವಾಗಿಟ್ಕೊಂಡು ದೋಷಾರೋಪ ಪಟ್ಟಿ ಈಗ ಸಲ್ಲಿಕೆ ಆಗಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿರೋದು. ಆ ಒಂದು ದೋಷಾರೋಪ ಪಟ್ಟಿಯಲ್ಲಿ ಇವೆಲ್ಲ ಆರೋಪಗಳು ಇದ್ದಾವೆ. ಜೊತೆಗೆ ದಾಳಿಯ ಸಂದರ್ಭದಲ್ಲಿ ಏನೆಲ್ಲ ವಶಕ್ಕೆ ಪಡ್ಕೊಂಡಿದ್ರು ಅದ್ರ ಬಗ್ಗೆ ಕೂಡ ಉಲ್ಲೇಖ ಆಗಿದೆ. ಸದ್ಯ ಈಗ ಸತೀಶ್ ಸೈಲ್ ಕೇಸ್ಗೆ ಸಂಬಂಧಪಟ್ಟಂತೆ ಅಂದ್ರೆ ಬೇಲಿಕೇರಿ ಅದಿರನ್ನ ಅಕ್ರಮವಾಗಿ ಅವರು ಸಾಗಾಟ ಮಾಡ್ತಾ ಇದ್ರು, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಾ ಇತ್ತು. ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ರು. ಇದ್ರ ಸಂಬಂಧ ಈಗ ಅವರಿಗೆ ಸಿಕ್ಕಿದ್ದಂತ ಜಾಮೀನು ಮುಕ್ತಾಯ ಆಗಿದೆ. ಜೊತೆಗೆ ಎನ್ ಬಿ ಡಬ್ಲ್ಯೂ ವಾರೆಂಟ್ ಕೂಡ ಇಶ್ಯೂ ಆಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ ಬೇಲ್ ಮುಖಾಂತರ, ಮಧ್ಯಂತರ ಬೇಲ್ ಮುಖಾಂತರ ಹೊರಗಿದ್ದಂತ ಸತೀಶ್ ಸೈಲ್ ಚಿಕಿತ್ಸೆಯನ್ನು ಕೂಡ ಪಡ್ಕೊಳ್ತಾ ಇದ್ರು. ಈಗ ಎರಡು ಶಾಕ್ ಎದುರಾಗಿದೆ. ಒಂದು ನಾನ್ ಬೇಲೆಬಲ್ ವಾರೆಂಟ್ ಇಶ್ಯೂ ಆಗಿದೆ, ಮತ್ತೊಂದು ಕಡೆ ದೋಷಾರೋಪ ಪಟ್ಟಿ ಕೂಡ ಸಲ್ಲಿಕೆ ಆಗಿದೆ. ಮತ್ತೇನ್ ಡೀಟೇಲ್ಸ್ ಸಿಗ್ತಾ ಇದೆ?
ಆ, ಸೌಖ್ಯ ಏನು ಕಾರವಾರ ಶಾಸಕ ಆಗಿರುವ ಸತೀಶ್ ಸೈಲ್ ವಿರುದ್ಧ ಈಗಾಗಲೇ ಎನ್ ಬಿ ಡಬ್ಲ್ಯೂ ವಾರೆಂಟ್ ಅನ್ನ ನಿನ್ನೆ ಜನಪ್ರತಿನಿಧಿಗಳ ನ್ಯಾಯಾಲಯ ಹೊರಡಿಸಿರುವಂತದ್ದು. ಅನಾರೋಗ್ಯದ ಹಿನ್ನೆಲೆಯಲ್ಲಿ ಹಿಂದೆ ಅವರು ಸುಮಾರು ಏಳು ದಿನಗಳ ಕಾಲ ಮಧ್ಯಂತರ ಜಾಮೀನನ್ನು ಪಡ್ಕೊಂಡಿದ್ರು. ಡಯಾಬಿಟಿಸ್ ಮತ್ತು ಉಸಿರಾಟದ ತೊಂದರೆ ಇದೆ ಅಂತ ಹೇಳಿ ಅವರು ಈ ಜಾಮೀನನ್ನು ಪಡ್ಕೊಂಡಿದ್ರು. ಜಾಮೀನನ್ನು ಪಡ್ಕೊಂಡು ಮಧ್ಯಂತರ ಜಾಮೀನು ಪಡ್ಕೊಂಡು ಹೊರ ಬಂದಿದ್ರು. ಸೊ ಹೊರ ಬಂದ ಬಳಿಕ ಇದಾದ ನಂತರ ಕೂಡ ಮತ್ತೊಂದಿಷ್ಟು ದಿನಗಳ ಕಾಲ ಮಧ್ಯಂತರ ಜಾಮೀನನ್ನು ಮುಂದುವರಿಸಬೇಕು ಅಂತ ಕೇಳಿ ಮನವಿಯನ್ನ ಮಾಡಿಕೊಂಡಿದ್ರು. ಆದ್ರೆ ಅದಕ್ಕೆ ಅರ್ಜಿಯನ್ನ ವಜಾ ಮಾಡಿರುವಂತಹ ನ್ಯಾಯಾಲಯ ಎನ್ ಬಿ ಡಬ್ಲ್ಯೂ ಅನ್ನ ನಿನ್ನೆ ಜಾರಿ ಮಾಡಿತ್ತು. ಸೊ ಇದು ನಿನ್ನೆ ಒಂದು ಕಡೆ ಶಾಕ್ ಆದ್ರೆ, ಇವತ್ತು ಏನು ಈಗಾಗ್ಲೇ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿರುವ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ಜೈಲು ಸೇರಿದಂತೆ ಬೇಲಿಕೆರೆ ಅದಿರು ಪ್ರಕರಣದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ದಾಳಿಯನ್ನ ನಡೆದಂತ ಸಂದರ್ಭದಲ್ಲಿ ಸಿಕ್ಕಿದಂತ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳಿರ್ಬೋದು, ನಗದು ಇರ್ಬೋದು, ಎಲ್ಲವನ್ನು ಕೂಡ ಇಟ್ಕೊಂಡು ಮತ್ತು ಮಹತ್ವದ ದಾಖಲೆಗಳು ಏನ್ ಪತ್ತೆಯಾಗಿತ್ತು, ಈ ಎಲ್ಲಾ ದಾಖಲೆಗಳನ್ನ ಆಧಾರವಿಟ್ಕೊಂಡು ಇವತ್ತು ದೋಷಾರೋಪಣಾ ಪಟ್ಟಿಯನ್ನು ಕೂಡ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಅಂದ್ರೆ ಬೇಲಿಕೆರೆ ಅಕ್ರಮವಾಗಿ ಅದಿರನ್ನ ಯಾವ ರೀತಿಯಾಗಿ ಇವರು ಸಾಗಾಟನೆಯನ್ನ ಮಾಡಿದ್ರು, ಮಾರಾಟವನ್ನು ಮಾಡಿದ್ರು ಅನ್ನೋ ಬಗ್ಗೆ ಈಗಾಗಲೇ ಹಿಂದೆ ಕೂಡ ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ದೋಷಾರೋಪಣಾ ಪಟ್ಟಿಯನ್ನ ಇಡಿ ಅಧಿಕಾರಿಗಳು ಕೂಡ ಅವರ ಮನೆ ಮೇಲೆ ಮತ್ತು ಕಚೇರಿಗಳ ಮೇಲೆ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಸತೀಶ್ ಸೈಲ್ ಅವರ ವಿರುದ್ಧ ಈಗ ಸಿಕ್ಕಿದಂತ ಸಾಕ್ಷ್ಯಾಧಾರಗಳು, ಮಾಹಿತಿಗಳನ್ನ ಆಧಾರವಿಟ್ಕೊಂಡು ಈ ದೋಷಾರೋಪಣಾ ಪಟ್ಟಿಯನ್ನ ಹಾಕಿರುವಂತದ್ದು. ದೋಷಾರೋಪಣಾ ಪಟ್ಟಿಯಲ್ಲಿ ಮಹತ್ವದ ಸಾಕ್ಷ್ಯಾಧಾರಗಳು ಮತ್ತು ದಾಖಲೆಗಳು ಕೂಡ ಪತ್ತೆಯಾಗಿದೆ. ಅದನ್ನ ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡುವ ಮುಖಾಂತರ ನಿನ್ನೆ ಒಂದು ರೀತಿಯ ಶಾಖನ್ನು ಕೊಟ್ಟರು, ಇವತ್ತು ಮತ್ತೊಂದು ರೀತಿಯ ಶಾಖನ್ನು ನೀಡಿರುವಂತದ್ದು. ಸೌಖ್ಯ.
Thank you Santosh ಮಾಹಿತಿಗೆ. ಅಲ್ಲಿಗೆ ಸತೀಶ್ ಸೈಲ್ಗೆ ಸಂಕಷ್ಟ ಅಂತೂ ತಪ್ಪಿದ್ದಲ್ಲ, ವಿಚಾರಣೆಯನ್ನ ಫೇಸ್ ಮಾಡಲೇಬೇಕು. ಹಿಂದೆ ಕೂಡ ಅವರು ವಿಚಾರಣೆಗೆ ಸರಿಯಾಗಿ ಸಹಕರಿಸ್ತಾ ಇಲ್ಲ ಅನ್ನುವಂಥ ಆರೋಪ ಕೂಡ ಆಯ್ತು. ಈಗ ಎನ್ ಬಿ ಡಬ್ಲ್ಯೂ ಜಾರಿ ಆಗಿರೋದ್ರಿಂದ ಅವರಿಗೆ ಜಾಮೀನು ರಹಿತ ವಾರೆಂಟ್ ಇರೋದ್ರಿಂದ ಅವರನ್ನ ಮತ್ತೆ ಬಂಧಿಸಿ ವಿಚಾರಣೆಗೆ ಒಳಪಡಿಸಬಹುದು. ಜೊತೆಗೆ ಅವರ ವಿರುದ್ಧ ಈಗಾಗಲೇ ದೋಷಾರೋಪ ಪಟ್ಟಿ ಕೂಡ ಸಲ್ಲಿಕೆ ಆಗಿದೆ. ಹೀಗಾಗಿ ಸಂಕಷ್ಟಗಳ ಮೇಲೆ ಸಂಕಷ್ಟಗಳು ಈಗ ಎದುರಾಗ್ತಾ ಇವೆ ಶಾಸಕ ಸತೀಶ್ ಸೈಲ್ ಅವ್ರಿಗೆ. ನೋಡೋಣ ಮುಂದಿನ ಬೆಳವಣಿಗೆಗಳು ಏನೇನಾಗಬಹುದು ಅಂತ.